ಬಿಸಿ ಅನ್ನ, ಟಮಾಟಿ ಚಟ್ನಿ, ಹಪ್ಪಳ, ತುಪ್ಪ ಹಾಕೊಂಡು ಸವಿತಾ ಇದ್ದರೆ ಸೂಪರಾಗಿ. ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಗುಂಟೂರು ಅಂತ ಯಾವುದಾದ್ರೂ ಹಾಕೊಳ್ಳಿ. ನಾನು ಜಾಸ್ತಿ ಖಾರ ತಿನ್ನಲ್ಲ, ಹಂಗಾಗಿ ಬ್ಯಾಡಗಿನೇ ಹಾಕ್ಕೊತೀನಿ. ನಾಲ್ಕು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಒಣದ ಎಣ್ಣೆ ಎಲ್ಲ ಹಾಕೋದೇನು ಬೇಡ, ಒಣದ ಹೆಂಗೆ ರೋಸ್ಟ್ ಮಾಡ್ಕೊತೀನಿ. ಇದು ಒಣ ಮೆಣಸಿನ್ಕಾಯಿ ರೋಸ್ಟ್ ಮಾಡಿದ ಮೇಲೆ ಇದು ಸ್ವಲ್ಪ ಮಸಾಲೆ ಪುಡಿ ಹುಡ್ಕೊತೀನಲ್ಲ, ಇದು ತೆಗೆದು ಸ್ವಲ್ಪ ಧನಿಯಾ, ಚೂರು ಧನಿಯಾ ಹಾಕ್ಕೊಂಡಿದ್ದೀನಿ. ಧನಿಯಾ ಬಾಡಿಸ್ಕೊಂಡ ನಂತರ ಮೆಂತ್ಯಕಾಳು, ಸ್ವಲ್ಪ ಮೆಂತ್ಯಕಾಳು ಹಾಕೋಣ. ಮೆಂತ್ಯಕಾಳು ಹುರಿದ್ಮೇಲೆ ಇದನ್ನು ಎಲ್ಲವನ್ನು ಹಾಗೆ ಮಿಕ್ಸಿ ಮಾಡ್ಕೊತೀನಿ. ಇದೆಲ್ಲವನ್ನು ತರಿ ತರಿಯಾಗಿ ರುಬ್ಕೋಬೇಕು, ನೀರು ಹಾಕ್ಲಾರ್ದೆ. ತೊಗೊಂಡ್ರೆ ಚೆನ್ನಾಗಿ ನೀಟಾಗಿ ತೊಳಿಬೇಕು ಎಲ್ಲ ಟೊಮೊಟೊನು. ಎಲ್ಲ ಟೊಮೊಟೊ ಎರಡು ಸಲ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ಎರಡು ಸಲ ನೀರು ಹಾಕಿ ಚೆನ್ನಾಗಿ ತೊಳೆದು ಟೊಮೊಟೊದು ಈ ಪೋರ್ಷನ್ ಮಾತ್ರ ತಿನ್ನಬಾರ್ದು ಯಾವುದೇ ಕಾರಣಕ್ಕೂ. ಇದರಿಂದನೇ ಕಿಡ್ನಿ ಸ್ಟೋನ್ ಎಲ್ಲ ಆಗೋದು. ಹಾಗಾಗಿ ಈ ಪೋರ್ಷನ್ ಏನಿರುತ್ತೆ, ಈ ರೌಂಡ್ ಪೋರ್ಷನ್ ಎಲ್ಲ ಕಟ್ ಮಾಡಬೇಕು. ಯಾವುದೇ ಟೊಮೊಟೊ ಹಣ್ಣಿರಲಿ ಕಾಯಿ ಇರಲಿ, ಹಣ್ಣು ಟಮ್ ಹಣ್ಣು ಕಾಯಿ ಟೊಮೊಟೊಯಿಂದನೂ ಚಟ್ನಿ ಮಾಡ್ತಾರೆ ಒಬ್ಬೊಬ್ಬರು. ಈ ಪೋರ್ಷನ್ ಪೂರ ಕಟ್ ಮಾಡಿ ಬಿಸಾಕಿ, ಈ ಪೋರ್ಷನ್ ಯೂಸ್ ಮಾಡಬಾರ್ದು. ಸಾರು ಚಟ್ನಿ ಯಾವುದಕ್ಕನ ಬಳಸಲಿ, ತರಕಾರಿಗೂ ಬಳಸಿದ್ರು ಈ ಪೋರ್ಷನ್ ಕಟ್ ಮಾಡಬೇಕು, ಈ ಪೋರ್ಷನ್ ಬಳಸಬಾರ್ದು. ಎಲ್ಲ ಟೊಮೊಟೊನು ಇವಾಗ ನೈಸಾಗಿ ಕಟ್ ಮಾಡ್ಕೊಂಬಿಡ. ನೈಸಾಗಿ ಕಟ್ ಮಾಡ್ಕೊಂಡು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಕತ್ತರಿಸಿಟ್ಟಿದ್ದೀನಿ, ಈಗ ಒಗ್ಗರಣೆಗೆ ಹಾಕೋಣ. ಈಗ ನೆಕ್ಸ್ಟ್ ಒಗ್ಗರಣೆಗೆ ಹಾಕೋಣ ಬನ್ನಿ. ಫಸ್ಟಿಗೆ ಟೊಮೊಟೊ, ಫಸ್ಟ್ ಎಣ್ಣೆ ಕಾಸಿದ ಮೇಲೆ ಟೊಮೊಟೊ ಹಾಕೋಣ. ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದ ಎಣ್ಣೆ ಕಾಯ್ತಾ ಇದೆ. ಇವಾಗ ಟೊಮೊಟೊ ಕಟ್ ಮಾಡಿರೋ ಟೊಮೊಟೊ ಹಾಕೋಣ. ಎಲ್ಲ ಟೊಮೊಟೊ ಎಲ್ಲ ಟೊಮೊಟೊ ಹಾಕ್ಕೊಂಡು ಈಗ ಚೂ ಚೂರು ಅಳ್ಳುಪ್ಪು, ಅಡುಗೆಗೆ ಅಳ್ಳುಪ್ಪು ಹಾಕೋದ್ರಿಂದ ಅಡುಗೆ ಟೇಸ್ಟ್ ಬರುತ್ತೆ. ನಂತರ ಚೂರು ಅರಿಶಿನ ಪುಡಿ, ಇದು ಸ್ವಲ್ಪ ಮೆತ್ತಗಾಗೋವರೆಗೂ ಬೆನೀಲಿ. ಸ್ವಲ್ಪ ಮಿಕ್ಸ್ ಮಾಡಿ. ಈ ಟೊಮಾಟೊ ಸ್ವಲ್ಪ ಮೆತ್ತಗಾಗಬೇಕು, ಬೆನ್ನಿಲಿ ಏನು ಅವಸರ ಇಲ್ಲ.
ಸ್ವಲ್ಪ ಬೆನೀಲಿದು ಮೆತ್ತಗಾಗಿದೆ. ಈಗ ಚೂರು ಅಚ್ಕಾರದ ಪುಡಿ ಹಾಕೋಣ. ಚೂರು ಅಚ್ಕಾರದ ಪುಡಿ ಹಾಕೋಣ. ಚೂರು ಅಚ್ಕಾರದ ಪುಡಿ ಹಾಕಿ ಬೆನ್ಸೋಣ. ಇದು ನಾನು ನೀರೇ ಹಾಕಿಲ್ಲ ಸ್ವಲ್ಪನೂ, ಅದೇ ಸಿಂಪಲ್ ಆಗಿ ಮಾಡ್ಕೊಂಡು ಚೂರು ಅಚ್ಕಾರದ ಪುಡಿ ಹಾಕಿ ಮತ್ತೆ ಬೆನೆಯಲ್ಲಿ ಇಡ್ತೀನಿ. ಇವಾಗ ಮತ್ತೆ ಬೆನಿಬೇಕಿದು, ಇನ್ನು ಮತ್ತೆ ಬೆನೀಲಿ. ಬೆನಿತಿರ್ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಮೆಂತ್ಯಕಾಳಿಂದು ಪುಡಿ ಇದೆಯಲ್ಲ, ಆ ಪುಡಿ ಹಾಕಬೇಕು. ಪುಡಿ ಹಾಕ್ಕೊಂಡ್ರೆ chutney ready. Very tasty and easy, simple, just five ಮಿನಿಟ್ಸಲ್ಲಿ ಮಾಡ್ಕೋಬೋದು ಈ ಚಟ್ನಿನ. ಅನ್ನ, ರೊಟ್ಟಿ, ಚಪಾತಿ, ಮುದ್ದೆ ಎಲ್ಲದಕ್ಕೂ ವೆರಿ ಟೇಸ್ಟಿ ಆ್ಯಂಡ್ ಸಿಂಪಲ್ ಆಗಿರುತ್ತೆ. ಪೂರ ಅನ್ನ ಎಲ್ಲ ಖಾಲಿ ಆಗುತ್ತೆ ನೋಡಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಬಿಸಿ ಅನ್ನ, ಟಮಾಟಿ ಚಟ್ನಿ ಆ್ಯಂಡ್ ಹಪ್ಪಳ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಣ್ಬೇಕು. ವಾವ್, ಸೂಪರ್ ಆಗಿದೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks for watching my channel. Please like, share, comment, subscribe. Thanks for watching.